ನೀವು ಸುಂದರವಾಗಿದ್ದೀರಿ, ಆದರೆ ನೀವು ವಿಲನ್ ಕೂಡ ಆಗಬಹುದು, ನೀವು ಲೇಡಿ ಕಿಲ್ಲರ್. ಹೀಗಂತ ಲೋಕಸಭೆಯಲ್ಲಿ ಸಚಿವ ಜ್ಯೋತಿರಾದಿತ್ಯ ಸಿಂಧಿಯಾ ಅವರಿಗೆ ಹೇಳಿದ್ದು ಟಿಎಂಸಿ ಸಂಸದ ಕಲ್ಯಾಣ್ ಬ್ಯಾನರ್ಜಿ. ವಿಪತ್ತು ನಿರ್ವಹಣಾ ತಿದ್ದುಪಡಿ ಮಸೂದೆ 2024ರ ಚರ್ಚೆಯ ಸಂದರ್ಭದಲ್ಲಿ ಜ್ಯೋತಿರಾದಿತ್ಯ ಸಿಂಧಿಯಾ ವಿರುದ್ಧ ಕಲ್ಯಾಣ್ ಬ್ಯಾನರ್ಜಿ ಮಾಡಿದ ಟೀಕೆ ಕೋಲಾಹಲವನ್ನೇ ಸೃಷ್ಟಿಸಿತ್ತು. ಕಡೆಗವರು ಅದಕ್ಕಾಗಿ ಕ್ಷಮೆ ಯಾಚಿಸಿದ್ರು. ವಿವಾದ ತಣ್ಣಗಾಗದೆ ಲೋಕಸಭೆ ಕಲಾಪವನ್ನೇ ಮುಂದೂಡಬೇಕಾಯಿತು. ಬ್ಯಾನರ್ಜಿ ಅವರ ಹೇಳಿಕೆ ಇಡೀ ದೇಶದ ಮಹಿಳೆಯರಿಗೆ ಮಾಡಿದ ಅವಮಾನ ಅಂತ ಸಿಂಧಿಯಾ ಆಕ್ಷೇಪ ವ್ಯಕ್ತಪಡಿಸಿದ್ರು. ಅದರ ಬೆನ್ನಲ್ಲೇ ಬಿಜೆಪಿಯ ಮಹಿಳಾ ಸಂಸದರು ಪ್ರತಿಭಟನೆ ನಡೆಸಿದ್ರು. ಕೋವಿಡ್ ವಿಚಾರ ಪ್ರಸ್ತಾಪಿಸಿದ ಕಲ್ಯಾಣ್ ಬ್ಯಾನರ್ಜಿ ಆ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಅಸಹಕಾರ ತೋರಿತ್ತು ಅಂತ ಆರೋಪಿಸಿದ್ರು. ಅದಕ್ಕೆ ಪ್ರತಿಕ್ರಿಯಿಸಿದ ಗೃಹ ಖಾತೆ ರಾಜ್ಯ ಸಚಿವ ನಿತ್ಯಾನಂದ ರಾಯ್ ಕೋವಿಡ್ನ ಸಂದರ್ಭವನ್ನ ಪ್ರಧಾನಿ ಯಶಸ್ವಿಯಾಗಿ ನಿಭಾಯಿಸಿದ್ರು ಅಂತ ಹೇಳಿದ್ರು. ಅವರನ್ನ ಬೆಂಬಲಿಸಿ ಮಾತನಾಡಿದ ಜ್ಯೋತಿರಾದಿತ್ಯ ಸಿಂಧಿಯಾ ಆ ವೇಳೆ ದೇಶದಲ್ಲಿ ಮಾತ್ರವಲ್ಲ, ನೆರವಿನ ಅಗತ್ಯವಿದ್ದ ಹೊರದೇಶಗಳಿಗೂ ಭಾರತ ನೆರವಾಗಿತ್ತು ಅಂತ ಹೇಳಿದ್ರು. ಆಗ ಸಿಂಧಿಯಾ ವಿರುದ್ಧ ವಾಗ್ದಾಳಿ ನಡೆಸಿದ ಬ್ಯಾನರ್ಜಿ ನೀವು ಲೇಡಿ ಕಿಲ್ಲರ್ ಅಂತ ಟೀಕಿಸಿದ್ದು ವಿವಾದಕ್ಕೆ ಎಡೆ ಮಾಡಿಕೊಟ್ಟಿತ್ತು. ಆಕ್ಷೇಪಾರ್ಹ ಪದಗಳನ್ನ ಸ್ಪೀಕರ್ ಕಡತದಿಂದ ತೆಗೆಸಿದ್ರು. ಬ್ಯಾನರ್ಜಿ ಕೂಡ ಕ್ಷಮೆ ಕೇಳಿದ್ರು. ಆದರೆ ಸಿಂಧಿಯಾ ಕ್ಷಮೆಯನ್ನ ಸ್ವೀಕರಿಸೋಕೆ ನಿರಾಕರಿಸಿದ್ರು. ನನ್ನ ಮತ್ತು ಭಾರತದ ಮಹಿಳೆಯರ ಮೇಲಿನ ವೈಯಕ್ತಿಕ ದಾಳಿ ಅದು ಅಂತ ಸಿಂಧಿಯಾ ಆಕ್ಷೇಪ ವ್ಯಕ್ತಪಡಿಸಿದ್ರು. ನಾವೆಲ್ಲರೂ ಇಲ್ಲಿ ಆತ್ಮಗೌರವವನ್ನ ಇಟ್ಕೊಂಡು ಬಂದಿರ್ತೀವಿ, ನೀತಿ ಇಲ್ಲವೇ ದೃಷ್ಟಿಕೋನದ ಬಗ್ಗೆ ಮಾತಾಡಿ, ವೈಯಕ್ತಿಕ ಮಟ್ಟದಲ್ಲಿ ಅಲ್ಲ ಅಂತ ಹೇಳಿದ್ರು. ವಿವಾದಾತ್ಮಕ ಹೇಳಿಕೆಗಳ ನಂತರ ಬಿಜೆಪಿ ಮಹಿಳಾ ಸಂಸದರು ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಅವರನ್ನ ಭೇಟಿ ಮಾಡಿ ಕಲ್ಯಾಣ್ ಬ್ಯಾನರ್ಜಿ ವಿರುದ್ಧ ದೂರು ನೀಡಿದ್ರು. ಕೇಂದ್ರ ಸಚಿವ ಜ್ಯೋತಿರಾದಿತ್ಯ ಸಿಂಧಿಯಾ ಅವರ ವಿರುದ್ಧ ಹೇಳಿಕೆ ನೀಡಿರುವ ಹಿನ್ನೆಲೆಯಲ್ಲಿ ಚಳಿಗಾಲದ ಅಧಿವೇಶನದ ಉಳಿದ ಅವಧಿಗೆ ಬ್ಯಾನರ್ಜಿ ಅವರನ್ನ ಸಂಸತ್ತಿನಿಂದ ಅಮಾನತುಗೊಳಿಸುವಂತೆ ಕೋರಿದ್ದಾರೆ. ಕಲ್ಯಾಣ್ ಬ್ಯಾನರ್ಜಿ ಅವರ ಹೇಳಿಕೆಯನ್ನ ಆಕ್ಷೇಪಾರ್ಹ ಅಂತ ಟೀಕಿಸಿದ ಆಂಧ್ರಪ್ರದೇಶದ ಬಿಜೆಪಿ ಅಧ್ಯಕ್ಷೆ ದಗ್ಗುಬಾಟಿ ಪುರಂದರೇಶ್ವರಿ ಅವರು ಸ್ಪೀಕರ್ ಓಂ ಬಿರ್ಲಾ ಅವರಿಗೆ ಪತ್ರ ಸಲ್ಲಿಸಿ ಕ್ರಮಕ್ಕೆ ಒತ್ತಾಯಿಸಿದ್ರು. ಕಲ್ಯಾಣ್ ಬ್ಯಾನರ್ಜಿ ಅವರು ಸಂಸತ್ತಿನಲ್ಲಿ ಮಹಿಳೆಯರ ವಿರುದ್ಧ ಪದೇ ಪದೇ ಕಮೆಂಟ್ ಮಾಡ್ತಿದ್ದಾರೆ. ಅವರು ಜ್ಯೋತಿರಾದಿತ್ಯ ಸಿಂಧಿಯಾ ಅವರನ್ನ ಗುರಿಯಾಗಿಟ್ಟುಕೊಂಡು ಕಮೆಂಟ್ ಮಾಡಿರೋದು ಇದೇ ಮೊದಲಲ್ಲ ಅಂತ ಹೇಳಿದ್ದಾರೆ. ಮಹಿಳೆಯ ನೇತೃತ್ವದ ರಾಜ್ಯದಿಂದ ಬಂದ ಸಂಸದರಿಗೆ ಇದು ಶೋಭೆ ತರೋದಿಲ್ಲ. ಬಂಗಾಳ ಮತ್ತು ಮಹಿಳೆಯರ ಬಗ್ಗೆ ಮಮತಾ ಕೂಡ ಇಂಥದ್ದೇ ಟೀಕೆಗಳನ್ನ ಮಾಡ್ತಾರೆ. ಅದಕ್ಕಾಗಿಯೇ ಲೋಕಸಭೆಯ ಸ್ಪೀಕರ್ ಅವರನ್ನ ಭೇಟಿ ಮಾಡಿದ್ದೇವೆ. ಮುಂದೆ ಈ ರೀತಿ ಮರುಕಳಿಸದಂತೆ ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ್ದೇವೆ. ಮಹಿಳೆಯರನ್ನ ಗೌರವಿಸೋದನ್ನ ಕಲಿಬೇಕು ಅನ್ನೋದಕ್ಕೆ ಇದು ಇತರ ಸಂಸದರಿಗೂ ಉದಾಹರಣೆ ಆಗಬೇಕು ಅಂತ ದಗ್ಗುಬಾಟಿ ಪುರಂದರೇಶ್ವರಿ ಹೇಳಿದ್ರು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.